ಕನ್ನಡ ಚಳವಳಿ ಕೇಂದ್ರ ಸಮಿತಿ ಅಧ್ಯಕ್ಷ ಗುರುದೇವ್ ನಾರಾಯಣ್ ಕುಮಾರ್ ನಾನು. ಇವತ್ತು ಹಲವಾರು ಕನ್ನಡ ಪರ ಸಂಘಟನೆಗಳು ಸೇರಿ ಕನ್ನಡ ಪರ ಹೋರಾಟಗಾರರು ಮತ್ತು ಕರವೇ ಅಧ್ಯಕ್ಷರಾದಂತ ನಾರಾಯಣ್ ಗೌಡರ ಬಂಧನವನ್ನ ಖಂಡಿಸಿ ಇವತ್ತು ನಾವಿಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇದೇನಿದು, ನಮ್ಮ ಕನ್ನಡ ನೆಲದಲ್ಲಿ ನಮ್ಮ ಕನ್ನಡ ನಾಮಫಲಕ ಆಗಕ್ಕೆ ಕಾನೂನಿದೆ. ಕಾನೂನನ್ನ ಮುರಿದವರು ಈ ವ್ಯಾಪಾರಿಗಳು, ವಾಣಿಜ್ಯ ಸಂಸ್ಥೆಗಳು. ಇವ್ರ ಮೇಲೆ ಕ್ರಮ ತಗೊಳ್ಳೋದ್ ಬಿಟ್ಟು ಸರ್ಕಾರದವರು ಕನ್ನಡ ನಾಮಫಲಕ ಇರೋ ಅಂತದನ್ನ ನೀವು ಕನ್ನಡ ನಾಡಲ್ಲಿ ಹಾಕಿ ಅಂತ ಹೇಳಿ ಹೋರಾಟ ಮಾಡಿದಂತ ಕನ್ನಡ ಪರ ಹೋರಾಟಗಾರನ ಬಂಧಿಸ್ತಾರೆ ಅಂತ ಹೇಳಿದ್ರೆ ನಾವ್ ಯಾವ ಊರಲ್ಲಿ ಇದೀವಿ? ನಿಜವಾಗ್ಲೂ ನಾವು ಇದು ಪ್ರಜಾಪ್ರಭುತ್ವನ ಒಕ್ಕೂಟ ವ್ಯವಸ್ಥೆನಲ್ಲಿ ನಮ್ಮನ್ನ ಸೇರಿಸ್ಕೋಬೇಕಾದ್ರೆ ಇದು ಭಾಷಾವಾರು ಪ್ರಾಂತ್ಯ ರಚನೆ ಆಗಿ ಕರ್ನಾಟಕ ಕನ್ನಡಿಗರ ನಾಡು ಅಂತ ಹೇಳಿ ನಾವು ಈ ಭಾರತ ಒಕ್ಕೂಟಕ್ಕೆ ಸೇರಿರೋದು. ಇವತ್ತು ಕರ್ನಾಟಕದಲ್ಲಿ ನಾವು ಕನ್ನಡ ಬೇಕು ಅಂತ ಕೇಳದೆ ಇನ್ನೆಲ್ಲಿ ಇಂಗ್ಲೆಂಡ್ ಅಲ್ಲಿ, ಪಾಕಿಸ್ತಾನಲ್ಲಿ ಹೋಗಿ ನಾವು ಕನ್ನಡ ಬೇಕು ಅಂತ ಕೇಳಕ್ಕಾಗತ್ತಾ? ಇವತ್ತು ನಮ್ಮೂರಲ್ಲಿ ಕನ್ನಡ ಇಲ್ಲ ಅಂತ ಹೇಳಿ ಹೋರಾಟ ಮಾಡಿದಂತ ಹೋರಾಟಗಾರನ ನೀವು ಬಂಧಿಸ್ತೀರಾ, ಅಕ್ರಮವಾಗಿ ಬಂಧನದಲ್ಲಿ ಇಡ್ತೀರಾ ಅಂತ ಹೇಳಿದ್ರೆ ನಾವು ನ್ಯಾಯ ಕೇಳದೆ ಯಾರು? ಪ್ರತಿಭಟನೆ ಅನ್ನೋದು ಇದು ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಕೊಟ್ಟಿರುವಂತ ಹಕ್ಕು. ಈ ಹಕ್ಕನ್ನ ಯಾವ ರೀತಿ ತಾವು ಕಸ್ಕೊಂತಿದ್ದೀರಾ? ಅಕ್ರಮವಾಗಿ ಬಂಧನದಲ್ಲಿಟ್ಟಿರ್ತಕ್ಕಂಥ ನಾರಾಯಣ್ ಗೌಡ್ರನ್ನ ಮತ್ತು ಎಲ್ಲ ಕನ್ನಡ ಪರ ಹೋರಾಟಗಾರನ ಈ ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ನಾವು ಧರಣಿನ ಮಾಡ್ತಾ ಇದ್ದೀವಿ. ತಾವೇನಾದ್ರೂ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ ಹೇಳಿ ತಾವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಕನ್ನಡ ಪರ ಹೋರಾಟಗಾರರು ಕಳೆದ ಅರವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಿದೀವಿ. ಇನ್ನೂ ಕೂಡ ಈ ಒಂದು ರಾಜ್ಯದಲ್ಲಿ ನಾವು ಭಾಷೆಗೋಸ್ಕರ ಹೋರಾಟ ಮಾಡ್ತಿದೀವಿ ಅಂತ ಹೇಳಿದ್ರೆ ಇದು ಬಂದಂತ ಎಲ್ಲಾ ಸರ್ಕಾರಗಳ ವೈಫಲ್ಯ ಅಂತ ಹೇಳ್ತಿದೀವಿ. ತಾವು ನಿಜವಾಗ್ಲೂ ಬಂಧನ ಮಾಡ್ಬೇಕಾಗಿರೋದು ಬಿಬಿಎಂಪಿ ಕಮಿಷನರ್ನ ಮತ್ತು ಅವರ ಅಧಿಕಾರಿಗಳನ್ನ. ಅವರು ಸರಿಯಾಗಿ ಕೆಲಸ ಮಾಡಿದಿದ್ರೆ ಇವತ್ತು ಕನ್ನಡ ಚಳವಳಿ ಹೋರಾಟಗಾರರು ಹೋರಾಟ ಮಾಡುವಂತ ಪರಿಸ್ಥಿತಿ ಇವತ್ತು ಎಲ್ಲೂ ಬರ್ತಾ ಇರಲಿಲ್ಲ. ಆದ್ರೆ ನೀವು ಕನ್ನಡ ಭಾಷೆಗೋಸ್ಕರ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಹೋರಾಟಗಾರನ ಬಂಧನದಲ್ಲಿ ಇಟ್ಬಿಟ್ಟು ನೀವು ವ್ಯಾಪಾರಿಗಳ ರಕ್ಷಣೆಗೆ ನಿಲ್ಸಿದಿರ ಅಂತ ಹೇಳಿದ್ರೆ ನಿಮ್ಮನ್ನು ಓಟಾಕಿ ಗೆಲ್ಲಿಸಿದವರು ನಾವು ಸ್ವಾಮಿ, ಕನ್ನಡಿಗರು. ಕರ್ನಾಟಕ ಸರ್ಕಾರ ಇರೋದು ಕನ್ನಡಿಗರು ಕೆಲಸ ಮಾಡೋದಕ್ಕೋಸ್ಕರ ಹೊರತುನು ನೀವ್ಯಾರೋ ಪರಭಾಷಿಕ ವ್ಯಾಪಾರಸ್ಥರಿಗೆ ನೀವು ರಕ್ಷಣೆ ಕೊಡೋದಕ್ಕೆಲ್ಲ ಇರೋದು. ನೀವು ರಕ್ಷಣೆ ಕೊಡ್ಬೇಕಾಗಿರೋದು ಕನ್ನಡಿಗರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಹೊರತು ನೀವು ವ್ಯಾಪಾರಸ್ಥರಿಗೆ ರಕ್ಷಣೆ ಕೊಡ್ತಿದ್ದೀರಾ. ನಿಮ್ಮ ಉದ್ದೇಶಗಳೇನು ಅನ್ನೋದನ್ನ ಸರ್ಕಾರ ಸ್ಪಷ್ಟವಾಗಿ ಹೇಳಬೇಕು. ತಾವು ಈಗಾಗಲೇ ಬಂಧನ ಮಾಡಿರ್ತಕ್ಕಂಥ ನಾರಾಯಣಗೌಡರನ್ನ ಮತ್ತು ನಮ್ಮ ಕನ್ನಡ ಪರ ಹೋರಾಟಗಾರನ ಯಾವುದೇ ಷರತ್ತುಗಳಿಲ್ಲದೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ ಇವತ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.